ಹಿರಿಯರು ಹೇಳ್ಯಾರ ತಮ್ಮ.
ಏನ್ರಿಪ್ಪ ಹಿರಿಯರು?
ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಗುರು ಗುರು.
ತಂದಿ ದೇವರಿದ್ದಂಗ, ತಾಯಿ ಗುರು.
ಗುರು ಇದ್ದಂಗ.
ಅಂದ್ರೆ ಹೆಂಡತಿನ ಕರ್ಕೊಂಡು ಮನೆ ಆಯ್ತು ಕುರುಸಾಲ, ನಿನಗೆ ಏನ್ ಮಾಡ್ಬೇಕು ಹೇಳು?
ಏನ್ ಮಾಡ್ಬೇಕಂದ್ರಿ?
ಕೈಯ ಕಾಲ ಕಟ್ಟಿ ನಿಮಗೆ ಭಯ ಹೋಗ್ಬೇಕು ಮಕ್ಕಳ.
ಹಾ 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 ಹಾ.
ಯಾಕಂದ್ರ
ಹೌದಾ?
ಕೈ ಬಾಯಿ ಕಚ್ಚಿ ಸುದ್ದಿಟ್ಟುಕೊಂಡ್ರೆ.
ಪಚ್ಚಿರ್ಬೇಕತ್.
ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ. ಕೂಡಿರುವಂತ ಎಲ್ಲಾ ನನ್ನ ಆತ್ಮೀಯ ಬಂಧುಗಳಲ್ಲಿ
ಹಲೋ ಹಲೋ ಹಲೋ, ಸೌಂಡ್ ಬಿಡ್ರಿ ಅದಕ್ಕ.
ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತಾ.
ಎಲ್ಲರಿಗೂ ನಮ್ಮ ತಾಯಿ ಬಳಗಕ್ಕೂ ತಂದೆ ಬಳಗಕ್ಕೂ ನಮ್ಮ ಸರ್ಜೋಡಿ ಕಲಾವಿದರಿಗೂ ಕೂಡ ಎಲ್ಲ ನಮ್ಮ ಗುರು ಹಿರಿಯರಿಗೂ ಕೂಡ ಶಿವರಾತ್ರಿಯ ಶುಭಾಶಯಗಳನ್ನು ಹೇಳಿ
ಹೌದಾ? ಹೌದಾ? ಕೂಡ ಕೂಡ ಹೌದಾ? ಹಲೋ ಹಲೋ ಹೌದು. ಹೇಳಿ ಹೇಳಿ.
ಅದಕ್ಕೆ ಇವತ್ತಿನ ದಿವಸ ಸೊನ್ನೆ ಗ್ರಾಮದೊಳಗೆ ಯಾವ ನಮ್ಮ ಕಾಶಿದ ಮುತ್ಯಾರ ಒಂದು ಜಾತ್ರಾ ನಿಮಿತ್ತವಾಗಿ ಎರಡು ಒಳ್ಳೆಯ ಸುಪ್ರಸಿದ್ಧ ಡೊಳ್ಳಿನ ಕಲಾಗಾಯನ ಸಂಘಗಳನ್ನು ಕೂಡಿಸ್ಯಾರ.
ಹೌದಾ? ಹೌದ್ರಿಪ್ಪ. ಹೌದ್. ನಿಮಿತ್ತವಾಗಿ ಕೂಡ್ಸ್ಯಾರಿಪ್ಪ.
ಕೂಡಿಸಿ ಎರಡು ಮೇಲಿನ ನಡ್ಬರ್ಕ್ ಒಂದು ಡಾಲ್ ಇಟ್ಟು.
ಹೌದ್ ಹೌದು.
ಯಾಕಪ್ಪ ಅದಕ್ಕೆ ಡೊಳ್ಳಿನ ಹಾಡಿಕೆ ಬರೀ ಹಂಗೆ ಹಾಡಿಕೆ ಹಚ್ಚಿದವ್ರು ಕೇಳಂಗಿಲ್ಲ ಜನ.
ಕೇಳಂಗಿಲ್ಲ ಅಂತೇಳಿ.
ಒಂದು ಡಾಲರ್ ಇಟ್ಟಪ್ಪ ಅಂದ್ರೆ ಜನ ಕೇಳಕ್ ಬರ್ಲಿ ಅಂತ ಹೇಳಿ ಯಾವ ಎಲ್ಲ ಗುರು ಹಿರಿಯರು ಕೂಡಿಕೊಂಡು ಒಂದು ಡಾಲಿನ ಕಾರ್ಯಕ್ರಮ ಹಮ್ಮಿಕೊಂಡಾರ.
ಹೌದಾ? ಕೂಡಿಕೊಂಡು ಹಮ್ಮಿಕೊಂಡಾಗ್ಯದ್ರಿಪ್ಪ.
ಯಾರ್ಯಾರು ಹಣೆಬಾರ್ದಾಗ ಏನೈತಿಲ್ಲ, ಯಾರಿಗಾಗಬೇಕು ಆ ಕಾಶಿಧಾಮ ರೇವಣಸಿದ್ಧ ಬೀರ್ದೇವ್ರ ಅಮಾವಾಸ್ಯದ ಆಶೀರ್ವಾದ ಯಾರಿಗಾಗ್ತದ ಅವ್ರಿಗೆ ಡಾಲ ಆಗ್ತದ.
ಹೌದ್ ಹೌದಾ? ಹಾ ಹಾ ಹಾ. ಹೌದಾ? ಹಾಕೈದ್ರಿ. ಹೌದ್ ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಾ ಮಾಡೇನಂದ್ರೆ ನಮ್ಮ ಕೈಯಾಗೂ ಏನಿಲ್ಲ, ನೀವು ಮಾಡೇನಂದ್ರೆ ನಿಮ್ಮ ಕೈಯಾಗೂ ಏನಿಲ್ಲ.
ಹಾ ಹಾ. ಹೌದಾ? ಏನಿಲ್ರಿಪ್ಪ ಕುಲ್.
ನಮ್ದೇನದ ಪ್ರಯತ್ನ ಒಂದೇ ನಮ್ಮ ಕೈಯಾಗ ಅದ.
ಹೌದಾ? ಹೌದು ಹೌದು. ಪ್ರಯತ್ನ.
ಪ್ರಯತ್ನ ನಾವು ಮಾಡೋದು, ಫಲ ಆ ದೇವರಿಗೆ ಬಿಟ್ಟಿದ್ದದು.
ಹಾ ಹಾ. ಹೌದು ಹೌದು ಹೌದು.
ಹೌದಲ್ಲ? ಅದಕ್ಕೆ ನೇರವಾಗಿ ವಿಷಯದ ಕಡೆ ಹೋಗುವಂತಮ್ಮ.
ಏನ್ರಿಪ್ಪ ವಿಷಯ?
ನಮ್ಮ ಕಮಿಟಿ ಹಿರಿಯರಾಗಿರುವಂಥವ್ರು ಯಾವ ನಮ್ಮ ಇದೇ ನಮ್ಮ ಗುಲ್ಬರ್ಗ ಜಿಲ್ಲೆಯ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಇದೇ ಸ್ವಗ್ರಾಮದ ಸ್ವರ್ಣ ಗ್ರಾಮದ ನಮ್ಮ ಆತ್ಮೀಯರಾಗಿರುವಂಥವ್ರು ಮೇಲಾಗಿ ಹಾಲ್ ಮತದೊಳಗ ಪುರಾಣದೊಳಗ ಪುಸ್ತಕದೊಳಗ ಹಾಲ್ ಮತದೊಳಗ ಎತ್ತಿ ಜಗತ್ತೆಲ್ಲ ತಿರುಗಾಡಿ ಬೆಳ್ಳಿ ಬಂಗಾರ ಡಾಲಗನ್ನ ಗೆದ್ದಿರುವಂಥ ನಮ್ಮ ಶರಣ ಮಾಸ್ತರ್ ಅವರು.
ಹೌದು. ಹೌದು. ಹಾ ಹಾ. ಹೌದು. ಹಾ ಹಾ ಹಾ. ಹೌದು. ಹಾ ಹಾ ಹಾ. ಹೌದು ಹೌದು.
ಅದೇ ರೀತಿ ಯಾವ ನಮ್ಮ ಆತ್ಮೀಯರಾಗಿರುವಂಥವ್ರು ಸದಾನ ಕಾಲ ಹಾಲ್ಮತ ಧರ್ಮದೊಳಗ ಹೊಕ್ಕು ಹೋರಾಡಿ ನಕ್ಕು ನಲಿಯುತ್ತಿರುವಂಥವ್ರು.
ಹಾ ಹಾ ಹಾ. ಹೌದಾ?
ಅಟ್ಟೇನು ಭಾಳ ಓದಿಲ್ಲ ಅಂದ್ರು ಡಾಲ ಕಡೆ ನಿರ್ಣಾಯಕರು ಇವ್ರಿಗೆ ಜಾಸ್ತಿ ಆಗ್ತಾರೆ ನಮ್ಮ ಯಮುನ ಮಾಸ್ತರ್ಗೆ.
ಯಾಕ್ರಿ, ಯಾಕೆ ಹಾಕ್ತಾರೆ ಹೇಳೋಣ್ರಿ? ಹಾ ಹಾ.
ಯಾಕಂದ್ರ
ಹೌದಾ?
ಕೈ ಬಾಯಿ ಕಚ್ಚಿ ಸುದ್ದಿಟ್ಕೊಂಡ್ರೆ ನಡೆದಿಯಪ್ಪ ಅಂದ್ರೆ ಭಗವಂತನ ಇದ್ದಲ್ಲಿ ಬರ್ತಾನ, ಬೆನ್ನ ಹತ್ತಿ ಬರ್ತಾನಂತ ಭಾವ ಸುದ್ದಿತ್ತು ಅಂದ್ರೆ ಭಾಗ್ಯಕ್ಕ ಅದಕ್ಕೆ ನಮ್ಮ ಯಮುನ ಮಾಸ್ತರ್ ಮನಸ್ಸು ಬಹಳ ಸುದ್ದ ಅಂತೇಳಿ ಎಲ್ಲಿ ಹೋದ್ರು ಕೂಡ ಅವ್ರಿಗೆ ಕಮಿಟಿ ಹಿರಿಯರು ಹಾಕ್ತಾರಪ್ಪ ಅಂದ್ರ ಅದು ಒಂದು ಒಳ್ಳೆಯ ವಿಚಾರ ತಮ್ಮ, ಒಳ್ಳೆಯ ಗುಣ ಅವರಲ್ಲಿ ಯಾವ್ದಂತ ಹೇಳಿ ಎಲ್ಲಾರು ಗುರು ಹಿರಿಯರು ಅವ್ರ ಮೇಲೆ ವಿಶ್ವಾಸವಿಟ್ಟು ನಂಬಿಕೆ ಇಟ್ಟಾರೆ.
ಪಚ್ಚಿರ್ಬೇಕತ್. ಹೌದು ಹೌದು. ಕಡಿಮೆ ಇಲ್ಲ. ಹೌದಾ? ಒಳ್ಳೆ ಗುಣ, ನಂಬಿಕೆ ಇಟ್ಟಾರ ಬಾಳ್ರಿ.
ಇವತ್ತು ದಿವಸ ಭಂಡಾರ ಸಾಕ್ಷಿಯಾಗಿ ಯಾರು ಕರೆಕ್ಟ್ ನಿಯತದಿಂದ ಯಾರು ವಿಷಯದೊಳಗೆ ಹೆಚ್ಚಾಗ್ತಾರ ಅವ್ರಿಗೆ ಡಾಲ
ಹೌದಾ?
ಹೌದು ಹೌದು.
ಹೋಗ್ತದ.
ಹಾ ಹಾ ಹಾ.
ಇವತ್ತು ನಾವಾರು ಒಯ್ಬೋದು, ಅವ್ರಾದ್ರೂ ಒಯ್ಬಹುದು.
ಹೌದು ಹೌದು.
ಹೌದಲ್ಲ?
ಹೌದು ಹೌದು.
ಸೋತೆ ಹೊತ್ತೇಳಿ ಏನು ಕುಗ್ಗುದಿಲ್ಲ, ಗೆದ್ದೆ ಹೊತ್ತೇಳಿ ಏನು ಹಿಗ್ಗುದಿಲ್ಲ.
ಹಾ ಹಾ ಹಾ. ಹಿಗ್ಗುದಿಲ್ಲ.
ಹೌದಲ್ಲ?
ಹೌದ್.
ಏನೇ ಬಂದ್ರು ಕೂಡ ಸುಖ ದುಃಖ ಯಾವುದೇ ಬಂದ್ರು ಕೂಡ, ಸೋಲು ಗೆಲುವು ಯಾವ್ದು ಬಂದ್ರು ಕೂಡ ಸೋಮ ಸರಿ ಸಮಾನವಾಗಿ ಎದುರಿಸಿಕೊಂಡು ಹೋಗುನು ಅನ್ನುವಂಥ ಮಾತನ್ನು ಹೇಳುತ್ತ.
ಇದ್ದಿದ್ದೇ ಐತಿ ಜಗತ್ನಾಗ. ಹೌದು ಹೌದು. ಹೌದು ಹೌದು.
ಅದಕ್ಕೆ ನಮ್ಮ ಸರಜೋಡಿ ಕಲಾವಿದರು ಹಿಂದಿನ ಸಂದಿನೊಳಗೆ ನಮ್ಮ ಕಮಿಟಿಯವರು ಒಂದು ಸಂವಾದವನ್ನು ಇಟ್ಟಿದ್ರು.
ಹೌದು. ಹಾ ಹಾ ಹಾ. ಏನ್ರಿಪ್ಪ ಸಂವಾದ?
ಜಗತ್ತಿನೊಳಗೆ ಏನು ದೇವರು ಶ್ರೇಷ್ಠ ಏನು ಗುರು ಶ್ರೇಷ್ಠ ಅನ್ನುವಂಥ ವಿಷಯದೊಳಗೆ ನಮ್ಮ ಸರಜೋಡಿ ಕಲಾವಿದರು ಕೊಟ್ನಾಳ ಸೋಮ ಮಾಸ್ತಾರ್ ಏನ್ ಹಿಡ್ಕೊಂಡಾರಪ್ಪ ಅಂದ್ರೆ ದೇವರನ್ನ ಹಿಡ್ಕೊಂಡಾರು.
ಹೌದು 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 ಹೌದು. ಹಾ ಹಾ. ಹಿಡ್ಕೊಂಡಾರಿಪ್ಪ.
ದೇವರನ್ನ ಹಿಡ್ಕೊಂಡು ಜಗತ್ತಿನೊಳಗೆ ದೇವರಿಂದ ಎಲ್ಲ ಆಗ್ಯಾದ,
ಹಾ.
ದೇವರಿಂದ ಎಲ್ಲ ಆಗ್ಯದ. ಏನು ದೇವರದಿಂದ ಗುರು ಆಗ್ಯಾನೋ ಏನು ಗುರುದಿಂದ ದೇವರ ಆಗ್ಯಾನೋ, ಇದ್ರ ಮುಂದಿನ ಸಂಧಿಗೆ ಮುತ್ಯಾರು ಹೇಳ್ತಾರ ಅಂತ ಹೇಳ್ಯಾರ ಅವ್ರು.
ಹೌದು. ಹಾ ಹಾ ಹಾ. ಹೇಳ್ಯಾರಿಪ್ಪ, ಹೇಳ್ಯಾರ ಮಾತಾ.
ಅದಕ್ಕೆ ನಂದೊಂದು ಏನೋ ವಾದಪ್ಪ ಅಂದ್ರೆ ದೇವ್ರು ಹೆಂಗಂದ್ರ
ಹ್ಯಾಂಗ್ರಿಪ್ಪ?
ಗುರು ಹೆಂಗ, ದೇವ್ರು ಹೆಂಗ.
ಹಾ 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 ಹಾ.
ಗುರುವಿನನ್ನ ತೋರ್ಸವ್ರು ಯಾರು, ದೇವರನ್ನ ತೋರ್ಸವ್ರು ಯಾರು?
ಯಾರಿಪ್ಪ? ಯಾರು?
ಅಜ್ಞಾನದ ಕತ್ತಲೆಯನ್ನ ಹೊಡೆದು ಓಡಿಸಿ ಜ್ಞಾನದ ಬೆಳಕನ್ನ ತೋರಿಸುವಂತವ್ರು ಯಾರಾದ್ರೂ ಇದ್ರಪ್ಪ ಅಂದ್ರೆ ಅದು ಗುರು ಅಂತಕ್ಕಂಥವ ಸಭಾದೊಳಗೆ ಕೈ ಎತ್ತಿ ಹೇಳುವಂತ ಮಾತು.
ಹೌದಾ? ಹಾ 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 ಹಾ. ಹೌದು ಹೌದು, ಏನ್ ಅಡ್ಡಿಲ್ಲ ಮಾತ.
ಅದಕ್ಕೆ ಹಿರಿಯರು ಹೇಳ್ಯಾರ ತಮ್ಮ, ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಏನ್ರಿಪ್ಪ ಹಿರಿಯರು? ಗುರು ಗುರು.
ತಂದಿ ದೇವರಿದ್ದಂಗ, ತಾಯಿ ಗುರು.
ಗುರು ಇದ್ದಂಗ.
ತಂದೆ ದೇವ್ರ ಇವನ್ ಅಪ್ಪ ತಳಿಸಿ ಕೈ ಮಾಡಿ ಬಟ್ಟೆ ಮಾಡಿ ನಮ್ಮವ್ವ ತೋರಿಸಿದಾಗ ಅವಾಗ ನಾವು ಅಪ್ಪ ಅಂದೇವಿ.
ಹೌದು ಹೌದು ಹೌದು.
ಇವ ದೇವ್ರಪ್ಪ ನೀ ಕೈ ಮುಗಿಯತ್ತೇಳಿ ನಮ್ಮ ಅವ್ವ ನಮಗೆ ಹೇಳ್ದಾಕ್ರಾಗ ನಾವು ಕೈ ಮುಗ್ದೇವಿ.
ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಮತ್ತ ಇದಕ್ಕೆ ನಮ್ಮ ಗುರು ನಮ್ಮ ತಾಯಿ ಗುರು ಅಂತಕ್ಕಂಥ ನಮಗೆ ವಿದ್ಯಾ ಬುದ್ಧಿ ಕಲಿಸಿ ಅಂತ ದೇವರದ ಇವನಿಗೆ ಕೈ ಮುಗಿಯ ತೋರಿಸಲೇ ನಾವು ಕೈ ಮುಗಿದಿರ್ಬೇಕಲ್ಲ ದೇವರಿಗೆ.
ಹೌದು ಹೌದು.
ಇನ್ನು ಇದು ಬಿಡು ಹೇಳಿದ್ರ ಅವರು
ಹಾ ಹಾ. ಏನ್ರಿಪ್ಪ?
ದೇವರು ಶ್ರೇಷ್ಠ. 33 ಕೋಟಿ ದೇವಾನ ದೇವತೆಗಳು, 66 ಕೋಟಿ
ಹೌದು ಹೌದು, ಪುರಾಂತರು. ಹಾ.
ಯಾರು
ಆ ಕಡೆ ಹೋಗ್ಯದ್ರ ನಮ್ಮದು.
ಪುರುವಂತರ
ಹೌದು ಹೌದು.
ದೈತ್ರ ತಮ್ಮ.
ಹಾ ಹಾ, ದೈತ್ರು.
33 ಕೋಟಿ ದೇವತೆಗಳು, 66 ಕೋಟಿ ದೈತ್ರು.
ಹೌದು ಹೌದಾ.
33 ಕೋಟಿ ದೇವತೆಗಳಿಗೆಲ್ಲ ಒಬ್ಬ ಗುರು ಅದಾನ.
ಹೌದು ಹೌದಾ.
ಮತ್ ನಿಮ್ಮ ದೇವಾನ ದೇವತೆಗಳೆಲ್ಲ ಒಬ್ಬ ಗುರು ಅದಾನ ಅಂದ್ರೆ ಗುರುನೇ ಶ್ರೇಷ್ಠ ಅಲ್ಲ.
ಹೌದಲ್ರಿ ಮತ್ತ.
ಯಾರ ಗುರು? ಯಾರು?
ಯಾರಿಪ್ಪ?
ಬೃಹಸ್ಪತಿ. ದೇವಾನ ದೇವತೆಗಳೆಲ್ಲ 33 ಕೋಟಿ ದೇವಾನ ದೇವತೆಗಳೆಲ್ಲ ಗುರು ಬೃಹಸ್ಪತಿ.
ಹಾ ಹಾ ಹಾ. ಹೌದಾ ಹೌದಾ.
66 ಕೋಟಿ ದೈತ್ರಿಗೆಲ್ಲ ಶುಕ್ರಾಚಾರ್ಯ ಗುರು.
ಹೌದಾ.
ಎಲ್ಲರಿಗೂ ಗುರು ಅದನ್ನ. ಗುರು ಇದ್ರೇನೆ ಮಾನವ ಜನ್ಮಕ್ಕೆ ಮುಕ್ತಿ.
ಹಾ ಹಾ ಹಾ. ಹೌದ್ ಹೌದಾ.
ಅದಕ್ಕೆ ಹೇಳ್ಯಾರ್ತಮ್ಮ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ನರರಿಗೆ ಮುಕ್ತಿ.
ಏನ್ರಿಪ್ಪ? ಹೌದ್ ಹೌದ, ಗುರುವಿನ ಗುಲಾಮ ಬೇಕರೆ.
ನಿನ್ನಂತ ಕುರ್ಸಲ ಹೆಂಡತಿ ಗುಲಾಮ್ರಿ ಆಗ್ಲತ್ತಾರ ಬಾಳ.
ಹೌದ್ರಿ.
ಗುರುವಿನ ಗುಲಾಮ್ರ ಆಗೋಲ್ರಿ ಈಗ, ಹೆಂಡತಿ ಗುಲಾಮ್ರಿ ಭಾಳ ಅಲತ್ತಾರ.
ಹಾ ಹಾ ಹಾ. ಹೌದು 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 ಹೌದು.
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರ ಹೆಂಡತಿ ಮೇಲೆ ಭಾಳ ಜಮ ನಿಮ್ಮಂತ ಕುರ್ಸಾಲಗಳು ಈಗಿನವ್ರು.
ಯಾಕ್ರಿಪ್ಪ? ಹೌದು ಹೌದು. ಹ್ಯಾಂಗ್ರಿಪ್ಪ?
ತಾಯಿ ಗುರು ಹೆಂಡತಿ
ಹಾ ಹಾ. ಹೆಂಡ್ತೇನು ದೇವ್ರೇನ್ರಿ?
ನಿನ್ನಂತ ಮಕ್ಕಳು ಹುಟ್ಟೆ ಹಿಂಗಾಗಿ ಜಗತ್ತ.
ಹೌದು.
ಯಾಕಂದ್ರೆ ನೀ ಸಣ್ಣವಿದ್ದಾಗ ಆಡಿಸಿ ಉಣಿಸಿ ತಿನ್ನಿಸಿ ಲಾಲನೆ ಪಾಲನೆಯನ್ನ ಮಾಡಿ ಬಟ್ಟಿದ್ದವನ ಬೆಟ್ಟದಂಗ ಬೆಳೆಸಿ ಮಗನ ಬೆಳ್ಳಿ ಹಬ್ಲತ್ತ ಚಂದನೊಂದು ಹೆಣ್ಣು ತೆಗೆದು ತಾಯಿ ನಿನ್ನ ಮದ್ವೆ ಮಾಡ್ಯಾಳ, ನಿನ್ನ ಬಳ್ಳಿ ಹಬ್ಲತ್ತೇಳಿ.
ಹಾ ಹಾ. ಹೌದು ಹೌದಾ. ಹಾ ಹಾ ಹಾ. ಹೌದು ಹೌದು, ಮಾಡ್ಯಾಳ್ರಿಪ್ಪ. ಹೌದು ಹೌದು.
ಲಗ್ನ ಆದ ಮರುದಿವಸ ಹೆಂಡತಿ ಮಾತು ಕೇಳಿ ತುತ್ತು ಕೊಟ್ಟವಳನ ಹೊರಗೆ ಹಾಕಿಸಂದ್ರೆ ಹೆಂಡತಿನ ಕರ್ಕೊಂಡು ಮನೆ ಆಯ್ತು ಕುರ್ಸಲ್ಲ, ನಿನಗೆ ಏನ್ ಮಾಡ್ಬೇಕು ಹೇಳು?
ಹಾ ಹಾ ಹಾ. ಹೆಂಡತಿ ಮಾತು ಕೇಳಿ ಹಾ ಹಾ. ಏನು ಮಾಡ್ಬೇಕಂದ್ರಿ?
ಏನ್ ಮಾಡ್ಬೇಕಂತೀರಿ?
ಹೌದು ಮತ್ತ.
ಕೈಯ ಕಾಲ ಕಟ್ಟಿ ನಿಮಗೆ ಭಯ ಹೋಗ್ಬೇಕು ಮಕ್ಕಳ.
ಹಾ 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 ಹಾ.
ಅದಕ್ಕೆ ಮೊದಲ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ನರರಿಗೆ ಮುಕ್ತಿ.
ಹೌದಾ? ಹೌದು ಹೌದು ಹೌದು.
ದೇವರು ಗುರುವಿನ ಹುಡ್ಸಿರ್ಬಹುದು,
ಹಾ ಹಾ ಹಾ.
ಖರೆ ದೇವರಿಂದ ಮಾನವ ಜನ್ಮಕ್ಕೆ ಮುಕ್ತಿ ಇಲ್ಲ.
ಹೌದು ಹೌದಾ.
ಈ ಮಾನವ ಜನ್ಮಕ್ಕೆ ಮುಕ್ತಿ ಸಿಗ್ಬೇಕಾದ್ರೆ ಯಾರು ಬೇಕು?
ಯಾರು ಬೇಕ್ರಿಪ್ಪ? ಗುರು ಬೇಕು.
ಗುರುನೇ ಬೇಕು.
ಹೌದು ಹೌದಾ.
ಈಗ ಒಂದು ಗುಡಿಗೆ ಇಲ್ಲಿ ದೇವರ ಗುಡಿ ಕಟ್ಟ್ಯಾರ, ಯಾರ್ದು?
ಹಾ ಹಾ.
ನಮ್ಮ ಕಾಶಿಧಾಮ ಅಜ್ಜಾರ್ದು.
ಹೌದು ಹೌದು, ಕಟ್ಟ್ಯಾರ.
ಅಲ್ಲಿ ಒಳಗ ಗದ್ದಿಗೆನು ದೇವ್ರ ಮೂರ್ತಿನೂ ಕಲ್ಲಿಂದ ಅದ, ಪ್ಯಾಂಟುನಿಗೇನು ಕಲ್ಲಿಂದ ಅದ.
ಕಲ್ಲಿಂದ ಐತಿ ಖರೆ.
ಮತ್ತಲ್ಲಿ ಒಳಗಿನ ಕಲ್ಲಿನ ಮೂರ್ತಿ ಕೈ ಮೈತವ್, ಪ್ಯಾಂಟುನಿಗೆ ಹಾಕಿರುವಂತ ಕಲ್ಲು ತುಳಿದು ಹೋಗ್ತೇವಲ್ಲ, ಇದ್ರಾಗ ಎಷ್ಟು ವ್ಯತ್ಯಾಸ ಇದನ್ನ ತಿಳ್ಕೊಬೇಕಾಗ.
ಹಾ ಹಾ ಹಾ. ಹೌದು ಹೌದು. ಹಾ ಹಾ ಹಾ.
ದೇವರಿಂದ ಗುರು ಹುಟ್ಟಿರ್ಬೋದು, ಖರೆ ಶ್ರೇಷ್ಠತೆ ಯಾವ್ದಕ್ಕೈತಿ?
ಹೌದು. ಹೌದಾ?
ಇಲ್ಲಿ ಪ್ಯಾಂಟುನಿಗೆ ಹಾಕಿರೋದು ಕಲ್ಲೇ, ದೇವ್ರ ಮೂರ್ತಿನೂ ಕಲ್ಲಿದೆ, ಅದಕ್ಕೆ ದೇವರಿಗೆ ಮೂರ್ತಿ ಕೈ ಮುಗಿತೇವೆ, ಪ್ಯಾಂಟುನಿಗೆ ಅಂತ ಯಾಕೆ ತುಳಿತಿ?
ಹಾ ಹಾ ಹಾ.
ಶ್ರೇಷ್ಠತೆ ಹಂಗ ದೇವ್ರಿಗಿಲ್ಲ, ಗುರುವಿಗೆ ಅದು.
ಹೌದು ಹೌದು, ಗುರುವಿಗೆ ಐತಿ.
ಹೆಂಗ ದೇವ್ರ ಮೂರ್ತಿ ಕೈ ಹಂಗ ಮುಗಿತೇವಲ್ಲ, ಹಂಗ ಗುರುವಿಗೆ ಶ್ರೇಷ್ಠತೆ ಅಂತ ಹೇಳ್ಯಾರ.
ಹಾ ಹಾ ಹಾ. ಗುರುವಿಗೆ ಐತಿ. ಹೌದು ಹೌದು.
ಮಾನವ ಜನ್ಮಕ್ಕೆ ಮುಕ್ತಿ ಹೋಗ್ಬೇಕಾದ್ರೆ ಮೊದಲ ಗುರು ಮಾತ್ರ ಬೇಕು.
ಹೌದು ಹೌದು, ಗುರು ಇರ್ಬೇಕು.
ಗುರು ಇರ್ಲಿಕ್ಕಪ್ಪ ಅಂದ್ರ ಗುರುವಿನಿಂದ ಬಂಧುಗಳು, ಗುರುವಿನಿಂದ ಪರದೈವ, ಗುರುವಿನಿಂದ ಲಾದುದಿ ಪುಣ್ಯ ಲೋಕಕ್ಕೆ, ಗುರುವಿನಿಂದಲೇ ಮುಕ್ತಿ ಸರ್ವಜ್ಞ.
ಹಾ ಹಾ ಹಾ. ಹೌದಾ? ಹಾ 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 ಹಾ.
ಹೇಳಪ್ಪ ಒಂದ್ರ ನಿನ್ ದೇವ್ರ ವಚನ ಇಂಥದ್ದು ಮುಂದಿನ ಸಂಧಿಗೆ.
ಹೌದು ಹೌದು, ಹೇಳ್ತಾರೆ ಹೇಳ್ತಾರೆ ಮುಂದಿನ ಸಂಧಿಗೆ.
ಹಾ
ಹೌದು.
ಹೌದಿಲ್ಲ? ನಮ್ಮ ಯಮನ್ ಮಾಸ್ತರ್ ಈ ಮೈಯಾಗ ದೇವ್ರ ಬತ್ತು
ಹಾ ಹಾ. ದೇವ್ರು ತೋಲತ್ತಾರ ಈಸದ್ರಿ.
ಹಿಂಗಂದೆ.
ಹೌದು.
ಮುಂದಿನ ಸಂಧಿ ನಮ್ಮ ಕೊಟ್ನಾಳ ಸೋಮ ಮಾಸ್ತರ್ ಅವರು ಇಂಥ ವಿಷಯಗಳನ್ನ ದೇವ್ರದಿಂದ ಮುಕ್ತಿ ಆದೋ ಮಾನವ ಜನ್ಮಕ್ಕೆ ಏನು ಗುರುವಿನಿಂದ ಮುಕ್ತಿ ಆದ.
ಹಾ ಹಾ ಹಾ. ಹೌದಾ? ಹೌದು, ಹೇಳ್ತಾರಿಪ್ಪ.
ಈಗ ಅವರು ನನಗೇನು ಕೇಳ್ಯಾರ, ಏನು ಗುರುದಿಂದ ದೇವ್ರು ಹುಟ್ಟಾನೋ ದೇವ್ರದಿಂದ ಗುರು ಹುಟ್ಟಾನ ಅಂತ ಕೇಳ್ಯಾರ, ಅದಕ್ಕೆ ಉತ್ತರ ಕೊಟ್ಟಿನಿ.
ಹಾ ಹಾ. ಹೌದು ಹೌದಾ.
ಇನ್ನ ಏನು ಮಾನವ ಜನ್ಮಕ್ಕೆ ಏನು ದೇವ್ರದಿಂದ ಮುಕ್ತಿ ಅದು, ಏನು ಗುರುವಿನಿಂದ ಮುಕ್ತಿ ಅದು?
ಹೌದು ಹೌದು.
ಮುಕ್ತಿ ಯಾರದಿಂದ ಆಗ್ತದ ಅವರೇ ಶ್ರೇಷ್ಠ ಅಲ್ಲ, ಹೌದಲ್ಲ?
ಹೌದಲ್ರಿ ಮತ್ತ. ಹೌದು.
ಮುಕ್ತಿ ಯಾರದಿಂದ ಆಗ್ತದ ಅವರೇ ಶ್ರೇಷ್ಠ.
ಹಾ ಹಾ. ಹೌದು ಹೌದು.
ಕೊಟ್ನಾ ಸುಮ್ಮ ಮಾಸ್ತರ ಮುಂದಿನ ಸಂಧಿ ಬಹಳ ವಿಚಾರ ಮಾಡಿ ಮಾತಾಡು.
ಹೌದು ಹೌದು.
ಹಾ, ಯಾಕಪ್ಪ ಅಂತ ಕೇಳಿದ್ರೆ ಏನಾರೇ ಮಾತಾಡೋದ್ರೆ ಇಲ್ಲದ ಹೇಳಿ ಇಲ್ಲಿ ಸುಣ್ಣ ತೊಡಸೋಕಿನಂದ್ರೆ ನಡೆಯಂಗಿಲ್ಲ.
ಹೌದಾ? ಹಾ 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 ಹಾ.
ಯಾಕಂತ ಕೇಳಿದ್ರೆ ಇಲ್ಲಿ ಸೊಣ್ಣ ಗ್ರಾಮದೊಳಗೆ ನಮ್ಮ ಶರಣ ಮಾಸ್ತರ್ ಹೆಸರು ಜಗತ್ತಿನೊಳಗೆ ಜೈಬೇರಿ ಹೊಡೆದದ.
ಹೌದಾ? ಹೌದು ಹೌದಾ?
ಇವತ್ತಿನ ಸೊಣ್ಣ ಗ್ರಾಮದಾಗ ಕರೆಕ್ಟ್ದಿಂದ ಒಂದ ತೀರ್ಪನ್ನ ಕೊಡ್ತಾರಂತಕ್ಕಂಥ ವಿಶ್ವಾಸ ಅದ.
ಹೌದಾ? ಹಾ ಹಾ. ವಿಶ್ವಾಸ ಐತ್ರಿಪ್ಪ.
ಹೌದಲ್ಲ?
ಹೌದ್.
ಬಹಳ ಮಾತಾಡ್ದೇವಿ ಜೋಗ ಬೇಡ.
ಹಾ ಹಾ.
ಒಂದು ನಾಲ್ಕು ಸತ್ಯಚಂದ್ರ ಚಾಲ ಹಾಡಿ ಸರಜೋಡಿ ಕೆಲವರು ಚಾನ್ಸ್ ಹೋಗ್ತದ.
ಹಾ ಹಾ. ಹೌದ್.
ಸಭಾ ಪಂಡಿತರೆಲ್ಲ ಶಾಂತವಾಗಿ ಆಲಿಸ್ಬೇಕಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲ ವಿನಂತಿ ಮಾಡ್ಕೊಂಡು ಚಾಲ ಹಾಡಿ ಪಾಳೆ ಕೊಡಿ.
ಹೌದ್. ಏ ಬ್ಯಾಡ್ರಿ.